ಇಲ್ಲ ಹೋಟ್ಲವರು ಅವರೇ ತಂದು ಕೊಟ್ಬಿಟ್ಟೋಗಾರ, ಅವ್ರಿಗೆ ಧನ್ಯವಾದಗಳು.
ಯಾರು ಕುಡಿತಾರಂತೆ ಕಚ್ಕ ಕುಡಿತಿದ್ದೆ ನಿಮಗೆ ಯಾವಾಗ ಬುದ್ಧಿ ಬರುತ್ತೆ.
ಸ್ಟಾರ್ಟ್ ಮಾಡೋಣ. ಬಂಧುಗಳೇ ನಮಸ್ತೆ.
ಮನೆಯಲ್ಲೇ ಕಚ್ಕೊಂಡ್
ಇವತ್ತು ಒಂದು ರಸ್ತೆಗಳ ಹಾಳಾಗಿರೋ ರಸ್ತೆಗಳನ್ನ ಸರಿಪಡಿಸ್ಬೇಕು ಅಂತೇಳಿ ನಗರಸಭೆ ಮುಂದೆ ನಾವು ಪ್ರತಿಭಟನೆ ಮಾಡ್ತಾ ಇದ್ವಿ. ಒಂದು ಏನಿದೆ, ಒಂದು ಕಾಮಗಾರಿನ ಶುರು ಮಾಡೋವರೆಗೂ ನಾವು ಎದ್ದೋಗೋದಿಲ್ಲ, ಇಲ್ಲೇ ಕುಂತ್ಕೋತೀವಿ ಅಂತೇಳಿ ಒಬ್ರು ಮಹಾತ್ಮರು ಶಾಮಿಯಾನ ಕೊಟ್ಟು ಕಳ್ಸಿದ್ದಾರೆ, ಬಿಸಿಲಲ್ಲಿ ಕುಂತ್ಕೊಬಿಡಿ ಅಂತೇಳಿ. ಮತ್ತು ಎರಡನೇದು, ಯಾರೋ ಹೋಟ್ಲವರು ಇಲ್ಲಿಗೆ ತಂದು ಕೊಟ್ರು, ನೀವು ನಮಗೋಸ್ಕರ ಕಷ್ಟಪಡ್ತಾ ಇದ್ದೀರಿ, ತಗೊಳ್ಳಿ, ನಾವಂತೂ ಸ್ಟ್ರೈಕಿಗೆ ಬರೋಕ್ಕಾಗಲ್ಲ, ಕುಂತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಎಲ್ರಿಗೂ ಊಟದ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಒಬ್ರು ಕ್ಯಾನ್ ತಂದು ಕೊಟ್ಟಿದ್ದಾರೆ ನೀರ್ದು, ಇನ್ನೂ ಸ್ವಲ್ಪ ಜನ ಬಿಸ್ಕೆಟು ನೀರೆಲ್ಲ ತಂದು ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಧನ್ಯವಾದಗಳು. ಸಾರ್ವಜನಿಕರು ನಮಗೆ ಇದೇ ರೀತಿ ಸಹಕಾರ ಮಾಡಲಿ, ನಾವು ಅವ್ರ ಪರವಾಗಿ ಹೆಚ್ಚು ಹೆಚ್ಚು ಹೋರಾಟ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಜೈ KRS, ಜೈ ರವಿಕೃಷ್ಣ ರೆಡ್ಡಿ ಅವರಿಗೆ ಜೈವಾಗಲಿ.